ಎಲ್ಲರಿಗೂ parichay ಅಕಾಡೆಮಿ ಸ್ವಾಗತ ಮಕ್ಕಳೇ. ಈ ದಿನವು 8ನೇ ತರಗತಿಯ ಗದ್ಯ ಭಾಗದ ಮಗ್ಗದ ಸಾಹೇಬ ಪಾಠದ ಬಗ್ಗೆ ತಿಳ್ಕೊಳ್ಳೋಣ. ಮಗ್ಗದ ಸಾಹೇಬ ಈ ಪಾಠದ ಒಂದು ಬಗ್ಗೆ ತಿಳ್ಕೊಳ್ಳೋಣ. ಈ ಪಾಠದ ಒಂದು ಆಶಯ ಭಾವ ಏನಪ್ಪಾ ಅಂತ ತಿಳ್ಕೊಳ್ಳೋಣ. ಮಗ್ಗದ ಸಾಹೇಬ ಪಾಠದ ಆಶಯ ಭಾವ ಏನಪ್ಪಾ ಅಂದ್ರೆ, ಪ್ರಕೃತಿ ಗದ್ಯ ಭಾಗ, ಧಾರ್ಮಿಕ ಸಹಿಷ್ಣುತೆ, ಗುಡಿ ಕೈಗಾರಿಕೆಗಳ ವಿನಾಶಕ್ಕೆ ಕಾರಣವಾದ ಅಂಶ, ಶಾಲೆಗಳಲ್ಲಿ ಔದ್ಯೋಗಿಕ ಶಿಕ್ಷಣ, ಮಕ್ಕಳ ಆಸಕ್ತಿಗೆ ಪೂರಕವಾದ ಶಿಕ್ಷಣ ನೀಡುವುದು, ಸ್ವಯಂ ಉದ್ಯೋಗಕ್ಕೆ ಪ್ರೇರಣೆ ಮೊದಲಾದ ಮಹತ್ವದ ಅಂಶಗಳನ್ನು ಒಳಗೊಂಡಿದೆ ಈ ಪಾಠ. ತಂದೆ ಮಗನಿಗಿದ್ದ ಮಗ್ಗದ ಬಗೆಗಿನ ಒಲವಿಗೆ ವಿರೋಧ ವ್ಯಕ್ತಪಡಿಸಿದರು. ಇದರಿಂದ ಮನನೊಂದ ಮಗ ತನ್ನ ಮಾರ್ಗವನ್ನು ಸ್ವತಂತ್ರವಾಗಿ ಕಂಡುಕೊಂಡ ಆಶಯವನ್ನು ಹೊಂದಿದೆ ಈ ಪಠ್ಯಭಾಗ. ಪ್ರಕೃತಿ ಮಗ್ಗದ ಸಾಹೇಬ ಕಥೆಯನ್ನು ಬಾಗಲೋಡಿ ದೇವರಾಯ ಅವರು ಸಮಗ್ರ ಕಥೆಗಳು ಎಂಬ ಕಥಾ ಸಂಕಲನದಿಂದ 5 ಈ ಕಥೆಯನ್ನು ಸಂಪಾದಿಸಿದೆ. ಇನ್ನು ಈ ಒಂದು ಮಗ್ಗದ ಸಾಹೇಬ ಪಾಠವನ್ನು ಬರೆದಂತ ಕೃತಿ ಒಂದು ಕರ್ತೃ ಯಾರಪ್ಪ ಅಂದ್ರೆ, ಈ ಒಂದು ಪಾಠವನ್ನ ಬರೆದಂತ ಕವಿ ಯಾರಪ್ಪ ಅಂದ್ರೆ ಬಾಗಲೋಡಿ ದೇವರಾಯ. ಯಾರ್ರಿ? ಬಾಗಲೋಡಿ ದೇವರಾಯ. ಈ ಒಂದು ಬಾಗಲೋಡಿ ದೇವರ ಅವರ ಒಂದು ಕೃತಿ, ಅವರ ಒಂದು ಬಗ್ಗೆ ಪರಿಚಯ ಬಗ್ಗೆ ತಿಳ್ಕೊಂಡು, ಬಾಗಲೋಡಿ ದೇವರಾಯ ಅವರ ಒಂದು ಕವಿ ಪರಿಚಯ ತಿಳ್ಕೊಳ್ಳೋಣ. ಈ ಒಂದು ಕೃತಿಕಾರರ ಪರಿಚಯ ನೋಡ್ರಿ. ಬಾಗಲೋಡಿ ದೇವರಾಯ ಅವರು 1927 ದಕ್ಷಿಣ ಕನ್ನಡ ಜಿಲ್ಲೆಯ ಬಾಗಲೋಡಿಯವರು. ಎಲ್ಲಿಯವರು? ಬಾಗಲೋಡಿಯವರು. ಮಂಗಳೂರಿನ ಸರ್ಕಾರಿ ಕಾಲೇಜಿನಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿದ್ದರು. ಆ ಕಾಲಕ್ಕೆ IAS ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿ ವಿದೇಶಿ ಸೇವೆಗೆ ಆಯ್ಕೆಯಾದರು. ಮಾಸ್ತಿ ಹಾಗೂ ಇವರು ಸಮಕಾಲೀನವರು. ಅದಲ್ಲದೆ ಸಣ್ಣ ಕಥೆಗಳನ್ನು ಬರೆದವರು ಇವರು. ಅವರು ರಾಯಭಾರಿಯಾಗಿ Italy, Nepal, Nigeria, Philippines, New Zealand, Bulgaria ಮೊದಲಾದ ದೇಶಗಳಲ್ಲಿ ಕಾರ್ಯನಿರ್ವಹಿಸಿದ್ದರು. ಅವರ ಕಥಾ ಸಂಗ್ರಹಗಳೆಂದರೆ ಹುಚ್ಚು ಮುನ್ಸಿಫ್ ಮತ್ತು ಇತರ ಕಥೆಗಳು, ಆರಾಧನಾ, ರುದ್ರಪ್ಪನ ರೌದ್ರ ಮತ್ತು ಇತರೆ ಕಥೆಗಳು. ಬಾಗಲೋಡಿ ದೇವರಾಯರು ಒಟ್ಟು 26 ಕಥೆಗಳನ್ನು ಬರೆದಿದ್ದಾರೆ. ಇವರು 1985ರಲ್ಲಿ ನಿಧನರಾದರು. ಈಗ ಪಾಠದ ಪ್ರವೇಶ ಬಗ್ಗೆ ತಿಳ್ಕೊಳ್ಳೋಣ ನೋಡಿ. ಬಹಳ ಜನ ಬಹಳ ಜನಪ್ರಿಯ ಸಾಹಿತ್ಯ ಪುಸ್ತಕಗಳಲ್ಲಿ ಸಣ್ಣ ಕತೆ ಒಂದು. ಕತೆಯನ್ನು ಹೇಳುವುದು ಹಾಗೂ ಕತೆ ಕೇಳುವುದು ಮಾನವನ ಹುಟ್ಟುಗುಣ. ನಮ್ಮ ಹಿರಿಯ ತಮ್ಮ ಮಕ್ಕಳಲ್ಲಿ ಆಸಕ್ತಿ ಕೆರಳಿಸಿ ಕುತೂಹಲ ಉಂಟು ಮಾಡಲು, ಮನಸ್ಸಿಗೆ ಮುದ್ದು ನೀಡಲು, ಮನಸ್ಸನ್ನರಳಿಸುವ ಕತೆಗಳನ್ನು ಹೇಳುತ್ತಿದ್ದರು ಹಿಂದಿನ ಜನ. ಈ ಕಥನ ಕಲೆಯು ವಿಸ್ತಾರಗೊಂಡು ಕೆಲವು ಸಾಹಿತಿಗಳು ವಸ್ತು, ಶೈಲಿ, ನಿರೂಪಣೆಗಳೆಲ್ಲದಲ್ಲಿಯೂ ಪರಿಣಾಮಕಾರಿಯಾದ ಮಾರ್ಪಾಡುಗಳನ್ನು ಮಾಡಿ ಸಣ್ಣ ಕಥೆ ಎಂಬ ಸಾಹಿತ್ಯ ಪ್ರಕಾರವನ್ನು ಪ್ರಚಾರಗೊಳಿಸಿದರು. ಮತ್ತು ಸಂಕ್ಷಿಪ್ತತೆ, ವಾಸ್ತವಿಕತೆಗಳು ಇದರ ಗುಣಗಳಾಗಿವೆ. ಸಣ್ಣ ಕಥೆಗಳು ಶಿಕ್ಷಣ, ಬದುಕಿನ ಏಳು ಬೀಳುಗಳನ್ನು, ಸ್ವಉದ್ಯೋಗ, ವಿಜ್ಞಾನ ಮೊದಲಾದವುಗಳು ಸಣ್ಣ ಕಥೆಗಳು ವಸ್ತುಗಳಾಗಿವೆ. ಪ್ರಸ್ತುತ ಕಥೆಯಲ್ಲಿ ಬಹುಮುಖ್ಯವಾಗಿ ಇಂದು ನಾವು ವಿನಾಶದ ಅಂಚಿನಲ್ಲಿರುವ ಗುಡಿ ಕೈಗಾರಿಕೆ ನಮ್ಮ ಶಿಕ್ಷಣ ನೀಡಬೇಕಾದ ಮಹತ್ವವನ್ನು ಸಾದರಪಡಿಸುವ ಉದ್ದೇಶವಿದೆ. ತಂದೆ ಆಸೆಯಂತೆ ಸರ್ಕಾರಿ ಉದ್ಯೋಗವನ್ನೇ ಅವಲಂಬಿಸದೆ ಸ್ವಯಂ ಉದ್ಯೋಗ ಕಂಡುಕೊಳ್ಳುವ ಯುವಕನೊಬ್ಬನ ರಾಷ್ಟ್ರಮಟ್ಟದ ಗೌರವಾದರಗಳಿಗೆ ಪಾತ್ರನಾಗುವುದೇ ಇಲ್ಲಿಯ ಕಥಾವಸ್ತು. ಈ ಒಂದು ಕಥೆಯಲ್ಲಿ ಮಗನು ಏನಾಗ್ತಂದ್ರೆ ಗುಡಿ ಕೈಗಾರಿಕೆ ಮಾಡಿಕೊಂಡು ಸ್ವಂತ ತಾನೇ ಒಬ್ಬ ದೊಡ್ಡ ವ್ಯಕ್ತಿಯಾಗಿ ಅವನಿಗೆ ರಾಷ್ಟ್ರ ಮಟ್ಟದ ಗೌರವ ಸಿಗುವಂತ ವ್ಯಕ್ತಿ ಆತನ. ಅದ ಈ ಕಥೆಯ ಒಂದು ಕಥಾವಸ್ತು ಆಗೈತಿ. ಈ ಪಾಠದ ಒಂದು ಸಾರಾಂಶ ತಿಳ್ಕೊಳ್ಳೋಣ. ಮಗ್ಗದ ಸಾಹೇಬ್ ಪಾಠದ ಸಾರಾಂಶ. ಇಲ್ಲಿ ಅಬ್ದುಲ್ ರಹೀಂ ಸಾಹೇಬರು ಮಗ್ಗದ ಸಾಹೇಬರೆಂದೇ ಪ್ರಸಿದ್ಧರಾಗಿದ್ದರು. ಇವರು ಬ್ರಿಟಿಷರ ಕಾಲದಲ್ಲಿ ವಿದೇಶ ಬಟ್ಟಿಗಳಿಗೆ ಮಾರು ಹೋಗಿ ಕೈ ಮಗ್ಗಗಳು ಮೂಲೆ ಸೇರಿದವು. ಆದ್ದರಿಂದ ರಹೀಂ ಸಾಹೇಬರಿಗೆ ಮಗ್ಗದ ಬಗ್ಗೆ ತಿರಸ್ಕಾರ, ಸಿಟ್ಟು ಬಂದು ತನ್ನ ಮಕ್ಕಳನ್ನು ಕೂಡ ಮಗ್ಗದ ಮುಟ್ಟದಂತೆ ಅವರನ್ನು ಓದಿಸಿ ಸರ್ಕಾರಿ ಕೆಲಸಕ್ಕೆ ಸೇರಿಸಬೇಕೆಂದುಕೊಂಡರಂತೆ. ಇಬ್ಬರು ಮಕ್ಕಳು ಓದಿ ಸರ್ಕಾರಿ ಕೆಲಸ ಗಿಟ್ಟಿಸಿಕೊಂಡರು. ಆದರೆ ಕಿರಿಯ ಮಗ ಕರೀಮನಿಗೆ ಮಾತ್ರ ಮಗ್ಗದ ಬಗ್ಗೆ ಆಸಕ್ತಿ ಇತ್ತು. ಶಾಲೆಯಲ್ಲಿಯೂ ಅದನ್ನೇ ಐಚ್ಛಿಕ ವಿಷಯವನ್ನಾಗಿ ಆರಿಸಿಕೊಂಡ. ತನ್ನ ಬುದ್ಧಿವಂತಿಕೆ ಈಗ ಬುದ್ಧಿವಂತಿಕೆಯಿಂದ ಸಾಕಷ್ಟು ಪ್ರಗತಿಯನ್ನು ಸಾಧಿಸಿ ಬೆಳ್ಳಿ ಪದಕ ಹಾಗೂ ನೂರಾರು ರೂಪಾಯಿ ನಗದು ಬಹುಮಾನವನ್ನು ಗಳಿಸಿದ. ಆದರೆ ಇದರಿಂದ ಅಪ್ಪನಿಗೆ ಸಂತೋಷವಾಗಲಿಲ್ಲ. ತನ್ನ ಕಿರಿಮಗನು ಕೂಡ ಹಿರಿಮಕ್ಕಳಂತೆ ಸರ್ಕಾರಿ ನೌಕರಿ ಸಂಪಾದಿಸಬೇಕೆಂಬ ಆಸೆ ಹೊಂದಿದ.
ಒಮ್ಮೆ ಶಾಲಾ ವಾರ್ಷಿಕೋತ್ಸವದಲ್ಲಿ ಸ್ತ್ರೀ ಪಾತ್ರಧಾರಿಯಾದ ಕರೀಮು ತಾಯಿಯಿಂದ ಗೌಪ್ಯವಾಗಿ ಚಿನ್ನದ ಸರವನ್ನು ಪಡೆದು ಧರಿಸಿದ. ನಾಟಕ ಮುಗಿದ ನಂತರ ಕರೀಂ ಊರಿನಿಂದಲೇ ಮಾಯವಾದ. ಇದರಿಂದ ಮತ್ತಷ್ಟು ಕುಪಿತನಾದ ಅಪ್ಪ ಆ ಕಳ್ಳ ತನ್ನ ಮಗನೇ ಅಲ್ಲ, ತನಗಿರುವುದೇ ಇಬ್ಬರೇ ಮಕ್ಕಳು ಎಂದು ಕೊಂಡ. ಕೆಲವು ವರ್ಷಗಳ ನಂತರ ಯುವಕನಾದ ಕರೀಮ ಯುವಕನಾಗಿ 10,000 ರೂಪಾಯಿಗಳನ್ನು ಸಂಪಾದಿಸಿ ತಾಯಿ ಸರವನ್ನು ಕೊಂಡು ತಂದಿದ್ದ. ಆದರೆ ತಂದೆ ಸಿಟ್ಟು ಆರಲಿಲ್ಲ. ಶಂಕರಪ್ಪ ಮೇಷ್ಟ್ರು ಮಧ್ಯಸ್ಥಿಕೆಯಿಂದಲೂ ಪ್ರಯೋಜನ ಆಗಲಿಲ್ಲ. ಹತಾಶನಾಗಿ ಕರೀಮನು ಹಿಂತಿರುಗಿದ. ಆತನ ಸಹಕಾರಿ ಸಂಘವೊಂದನ್ನು ಸ್ಥಾಪಿಸಿ ಸಾಕಷ್ಟು ಹಣ ಕೀರ್ತಿಯನ್ನು ಸಂಪಾದಿಸಿದ. ಯಾರು? ಕರೀಮ. ಒಂದು ದಿನ ಪತ್ರಿಕೆಯಲ್ಲಿ ಕರೀಮನ ಸೇವೆಯನ್ನು ಪರಿಗಣಿಸಿ ಆತನಿಗೆ ರಾಷ್ಟ್ರಪತಿಯಿಂದ ಪದ್ಮವಿಭೂಷಣ, ಯಾವುದು? ಪದ್ಮವಿಭೂಷಣ ಪ್ರಶಸ್ತಿ ದೊರೆಯುವುದು ಪ್ರಸಾರವಾಗಿತ್ತು. ಶಂಕರಪ್ಪ ಅದನ್ನು ಓದಿ ಕೇಳಿಸಿಕೊಂಡು ಆ ಪ್ರಶಸ್ತಿಯ ಪ್ರಾಧಾನ್ಯತೆಯನ್ನು ಅರಿತುಕೊಂಡು ಹೆಮ್ಮೆಯಿಂದ ತನ್ನ ಮಗನ ಬಗ್ಗೆ ಗರ್ವಪಟ್ಟನು. ಈಗ ಕಥೆಯ ವಿಶೇಷತೆ ಏನಪ್ಪಾ ಅಂತ ತಿಳ್ಕೊಳ್ಳೋಣ. ಮಗ್ಗದ ಸಾಹೇಬ ಕಥೆಯ ವಿಶೇಷತೆ ಏನಪ್ಪಾ ಅಂದ್ರೆ, ಪ್ರಸ್ತುತ ಈ ಕಥೆಯಲ್ಲಿ ಹಿಂದೂ ಮುಸ್ಲಿಮರ ಭಾವೈಕ್ಯತೆ, ಧಾರ್ಮಿಕ ಸಹಿಷ್ಣುತೆಯನ್ನು ಕಾಣಬಹುದಾಗಿದೆ ಈ ಕಥೆಯಲ್ಲಿ. ಭಾರತ ದೇಶದ ಗುಡಿ ಕೈಗಾರಿಕೆಗಳು ವಿನಾಶದ ಹಾದಿ ಹಿಡಿಯಲು ಯಾರ ಕಾರಣ ಅಂದ್ರೆ ಬ್ರಿಟಿಷರು ಸ್ಥಾಪಿಸಿದ ಮಿಲ್ಲುಗಳು ಕಾರಣವಾದವು ಎಂಬ ಈ ಅಂಶವನ್ನು ಎತ್ತಿ ಹಿಡಿಯಲಾಗಿದೆ ಈ ಪಾಠದಲ್ಲಿ, ಈ ಕಥೆಯಲ್ಲಿ. ಗಾಂಧೀಜಿಯವರು ಸ್ಥಾಪಿಸಿದ ಮೂಲ ಶಿಕ್ಷಣವನ್ನು ನವೀನ ಶಿಕ್ಷಣದ ಹೆಸರಿನಲ್ಲಿ ಔದ್ಯೋಗಿಕ ಶಿಕ್ಷಣವನ್ನು ನೀಡಲಾಗುತ್ತಿದ್ದು ಎಷ್ಟು ಅರ್ಥಪೂರ್ಣ ಎಂಬುದು ಕಥೆಯಲ್ಲಿ ನಿರೂಪಿಸಲಾಗಿದೆ. ಪೋಷಕರು ತಮ್ಮ ಪ್ರತಿಷ್ಠೆಗಲ್ಲದೆ ಮಕ್ಕಳ ಆಸಕ್ತಿ ಹಾಗೂ ಅಭಿರುಚಿಗೆ ತಕ್ಕಂತೆ ಶಿಕ್ಷಣ ಕೊಡಿಸಿ ಅನ್ನುವುದೇ ಈ ಪಾಠದ ಕಥೆಯ ವಿಶೇಷತೆ ಆಗಿದೆ. ಅದರ ಜೊತೆ ಕಥೆಯ ವಿಶೇಷತೆ ಏನಪ್ಪ ಅಂದ್ರೆ, ಮಕ್ಕಳನ್ನು ಅವರ ಅಭಿರುಚಿ ಮತ್ತು ಆಸಕ್ತಿ ತಕ್ಕಂತೆ ಪ್ರೋತ್ಸಾಹಿಸಬೇಕು ಎಂಬ ಸಂದೇಶವನ್ನು ಈ ಲೇಖಕರು ಕಥೆಯ ಮೂಲಕ ನೀಡಿದ್ದಾರೆ. ವಿದ್ಯಾವಂತರಾದ ಯುವಕ ಯುವತಿಯರು ಕೇವಲ ಸರ್ಕಾರಿ ನೌಕರಿಗಾಗಿ ಕಾಯದೆ ಸ್ವಯಂ ಉದ್ಯೋಗವನ್ನು ರೂಢಿಸಿಕೊಳ್ಳಲು ಪ್ರಯತ್ನಿಸಬೇಕೆಂಬುದೇ ಈ ಸಲಹೆ ಕಥೆಯಲ್ಲಿ ಮೂಡಿ ಬಂದಿದೆ. ಇನ್ನು ತಂದೆ ಮಕ್ಕಳ ವಿರಸ ಸರಸ ವಾತ್ಸಲ್ಯ ಮಧುರ ಭಾವನೆಗಳೊಂದಿಗೆ ಗುರು ಶಿಷ್ಯರು ಸಂಬಂಧಕ್ಕೆ ಹೆಚ್ಚು ಒತ್ತು ಕೊಡಲಾಗಿದೆ. ನೇಯ್ಗೆ ಮಗ್ಗದ ಮಹತ್ವ, ಪ್ರಯತ್ನ ಪಟ್ಟರೆ ಕಸದಿಂದ ರಸವನ್ನು ಮಾಡಬಲ್ಲವರಾದ ನಾವು ಏನನ್ನು ಬೇಕಾದರೂ ಸಾಧಿಸಬಹುದೆಂಬುದು ಈ ಸತ್ಯವನ್ನು ಕರೀಮನ ಪಾತ್ರದ ಮೂಲಕ ಲೇಖಕರು ತೋರಿಸಿಕೊಟ್ಟಿದ್ದಾರೆ. ಭಾರತ ಸರ್ಕಾರ ಉತ್ತೇಜಿತ ಪುರಸ್ಕಾರಗಳನ್ನು ಬಗ್ಗೆಯೂ ಮಾಹಿತಿ ನೀಡಿ ಜನರಲ್ಲಿ ಜಾಗೃತಿಯನ್ನು ಮೂಡಿಸಿದ್ದಾರೆ. ಈ ಪಾಠದ ಕಥಾ ವಿಶೇಷತೆ ಇದು ಆಗಿತ್ತು.